हिंदी है, है हम हिंदुस्तान हमारा सम्मेलन के हम की अच्छा हिंदुस्तान बीजेपी का नारे मुल्क को आजादी लाने वाला मुसलमान मुल्क को आजादी लाने वाला मुसलमान आज भी को इंडिया गेट के अंदर वोट के अंदर जाओ शहीद के लिए इसके अंदर सत्तरवीं सदी मुसलमान सीने में बोली का आजादी लेने का मुसलमान आजादी लेने का पीछे नहीं पीछे ನಾವೆಲ್ಲ ಸೇರಿ ಇತ್ತೀರೂ ಎಲ್ಲ ಸೇರಿ ಕಾಗ ಮಾಡಿ ಬಿಜೆಪಿ ಬಂದಿಲ್ಲ ಪಠಾಂಡ ಪಠಾಣ ಕೊಟ್ಟಿರ ನಮ್ಮ ಸಮಾಜದಲ್ಲಿ ಪಠಾಣು ಪಠಾಣ್ಗೆ ಏನು ಹಾಕಲ್ಲ ನಮ್ಗೆ ಡೌಸ ನಮ್ಗೆ ಕಾಯ್ತಾ ಇರ್ತಾರ ಅವರು ಈಗ ನಾವೇನು ಮಾಡ್ತೀವಿ ಹೇಳಿ ಅಂತ ಹೇಳಿದ್ದೆವು ಕಾಂಗ್ರೆಸ್ ಪಕ್ಷ ಇತಿಹಾಸ ತೆಗಿರಿ ಇಡೀ ದೇಶದಲ್ಲಿ ಇತಿಹಾಸ ತೆಗಿರಿ ಯಾವ ಯಾವ ಚುನಾವಣೆ ಬರ್ತದೆ ಆವಾಗ ಜನಗಳ ಮಧ್ಯೆ ಮತ ಕೇಳಕ್ಕೆ ಹೋದ್ರೆ ನಾವು ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ ನಮ್ಮ ಸರ್ಕಾರ ಇರುವಾಗ ನಾವು ಇಂಥದ್ದು ಮಾಡಿದ್ವಿ ಇನ್ನು ಮುಂದೆ ನಮ್ಮ ಸರ್ಕಾರ ಬಂದರೆ ನಾವು ಈಗ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ತೀವಿ ಇವರು ಯಾವುದೋ ಒಂದು ಇಶ್ಯೂಗೆ ಇಟ್ಕೊಂಡು ಅದಲ್ಲೇ ಬೆನಿಫಿಟ್ ತೊಗೊಳಕ್ಕೆ ಪ್ರಯತ್ನ ಮುಂದೆ ಯಾವ್ದಿದೆ ಮೋದಿ ಗ್ಯಾರಂಟಿ ಏನು ಕೊಟ್ಟರು ಹದಿನೈದು ಲಕ್ಷ ತಪ್ಪನ್ನು ತರ್ತೀವಿ ನಿಮಿಷ ತಪ್ಪನ್ನು ತರ್ತೀನಿ ಅದಕ್ಕಿಂತ ಮುಂಚೆ ಗ್ಯಾರಂಟಿ ಕೊಟ್ಟಿದ್ರಲ್ಲ ಕಪ್ಪನ್ನು ತರ್ತೀನಿ ಎಲ್ಲ ಅಕೌಂಟಲ್ಲಿ ಹದಿನೈದು ಲಕ್ಷ ಆಗ್ತೀನಿ ಜನ ಪಾಪ ನೂರ ನಲ್ವತ್ತು ಕೋಟಿದಲ್ಲಿ ನೂರು ಕೋಟಿ ಜನ ನಂಬಿಟ್ಟು ಮೋದಿ ಅವ್ರ ಪ್ರಧಾನಮಂತ್ರಿ ಅವ್ರ ಮಾತನ್ನು ನಂಬಿ ಏನಿದ್ರೆ ಎಲ್ಲ ಅಕೌಂಟಲ್ಲಿ ಹದಿನೈದು ಲಕ್ಷ ಬರ್ತದೆ ಅಂತ ಹೇಳಿಬಿಟ್ಟು ಅಕೌಂಟ್ ಓಪನ್ ಮಾಡಿದ್ರು ಅಕೌಂಟ್ ಓಪನ್ ಮಾಡ್ಬಿಟ್ಟು ಸುಮ್ ಸುಮ್ ಓಪನ್ ಆಗಲ್ಲ ಒಂದು ಅಕೌಂಟ್ ಓಪನ್ ಮಾಡಬೇಕಾದ್ರೆ ಐನೂರು ರೂಪಾಯಿ ಕೊಟ್ಟು ಐನೂರು ರೂಪಾಯಿ ಕೊಡಬೇಕಾಗ್ತದೆ ಐನೂರು ರೂಪಾಯಿ ಕೊಟ್ಟರೆ ಅಕೌಂಟ್ ಓಪನ್ ಆಗೋದು ಯಾರು ಬೆನಿಫಿಟ್ ಆಯಿತು ಹದಿನೈದು ಪೈಸೂ ಬಂದಿಲ್ಲ ಹದಿನೈದು ಲಕ್ಷ ಬಿಡಿ ಹದಿನೈದು ಪೈಸೆ ಬಂದಿಲ್ಲ ಯಾರು ಲಾಭ ಮಾಡಿಕೊಟ್ರು ಮೋದಿಯವರು ಅವರು ಲಾಭ ಮಾಡಿಕೊಟ್ರು ನೂರು ನೂರು ಕೋಟಿ ಜನ ಸರ್ ಅಕೌಂಟ್ ಓಪನ್ ಮಾಡಿರೋದು ಯುವಕರಿಗೆ ಎರಡು ಕೋಟಿ ಯುವಕರಿಗೆ ನನ್ನ ಕೆಲಸ ಕೊಡೋದಿಲ್ಲ ಎಲ್ಲಿ ಕೊಟ್ಟರು ಏನು ಸಾಧ್ಯ ಇತ್ತು ಹೇಳಿ ಈಗ ಮುಂಚೆ ಗ್ಯಾರಂಟಿಗಳು ಇತ್ತಿಲ್ಲ ಏನು ಮಾಡಿದ್ದಾರೆ ಹಾಂ ಈಗ ಮನ್ ಮಾತು ಮಾಡ್ತಾ ಇರ್ತಾರೆ ಅದು ಬಿಟ್ಬಿಟ್ರಿ ಈಗ